ಅದು ಮನವಿ ಮಾಡಿದ್ರು ಅಲ್ಲಿ ಈಗ ವರಿಷ್ಠಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾಧಿಕಾರಿ ಅವರೇ ಅವ್ರ ಸಮಸ್ಯೆ ಅಲ್ಲಿ ಸಪೋರ್ಟ್ ಮಾಡಿ. ನೀವು ನಮ್ಮ ಜೊತೆ ಬಂದು ಸ್ಟ್ರೈಕ್ ಅಂತ ಕರೆಯಂತ ಸಾಮರಸ್ಯ ಇರಲಿ, ಸಂಘರ್ಷ ಬೇಡ.
ನಮ್ಮ ಹಕ್ಕಿಗೆ ಸಹಕಾರ ಕೊಡ್ರಿ.
ಅಲ್ಲ, ಸಾಮರಸ್ಯ ಅಲ್ಲ. ಈಗ ಈ ಧರಣಿ ವಾಪಸ್ ತಗೋಬೋದಾ? ಮಾತಾಡಿ, ನೀವು ಮಾತಾಡಿ.
ಘೋಷಣೆ ಮಾಡ್ಬಿಡ್ತೀವಿ ನಾವು. ಅವತ್ತು ಅಲ್ಲ, ಭದ್ರಾ ಸಾಟರ್ಡೆ ಎಲ್ಲರೂ ರೆಡಿ ಇರ್ತಾರೆ, ಸಂಡೇ ಎಲ್ಲ ರಜಾ.
ಅಲ್ಲ, ಮೈಸೂರು ಮಾತಾಡಿ, ಅವಾಗ ಏನಲ್ಲ.
ಈಗ
ಅಲ್ಲ,
ಹಾ ಹಾ
ಸರ್, ತಮಗೂ ಗೊತ್ತಿದೆ, ಈಗ
ಸರ್, ಭದ್ರಾ ಡ್ಯಾಮ್ ವಿಚಾರವಾಗಿ ಮಾತಾಡಿ ಸರ್, ಭದ್ರಾ ಡ್ಯಾಮ್ ವಿಚಾರವಾಗಿ ಮಾತಾಡಿ.
ಡ್ಯಾಮ್ ವಿಚಾರ
ಈಗ ಸಾಹೇಬರು ನಿನ್ನೆ ಉಸ್ತುವಾರಿ ಸಚಿವರು ಕೂಡ ರೈತರ ಜೊತೆ ಸಭೆ ಮಾಡಿದ್ದಾರೆ, ತಮಗೂ ಗೊತ್ತಿದೆ, ತಮಗೂ ಮಾತಾಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ಸರ್ ನಾನು ಸಾಹೇಬರು. ಈಗ ಡಿ ಡಿ ಸಿ ಎಂ ಸಾಹೇಬರು ಮತ್ತೆ ಸಿ ಎಂ ಸಾಹೇಬ್ರ ಜೊತೆ ನಾವು ಒಂದು ಮೀಟಿಂಗ್ ಮಾಡಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ, ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಕೆಲಸ ಮಾಡಬಾರ್ದು ಅಂತ ಕೂಡ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ.
ಸುಮ್ಮನೆ ಬೇಡ.
ಹಾಗಾಗಿ ತಾವು ದಯಮಾಡಿ ಸಿ ಎಂ ಅವರು ಮತ್ತೆ ಡಿ ಸಿ ಎಂ ಅವರು ಸರ್ಕಾರ ಬಂತಂದ್ರೆ ಆಗೋದ್ರಿಂದ ದಯಮಾಡಿ ತಾವು ಸಹಕಾರ ಕೊಡಬೇಕು ಅಂತ ಕೊಡ್ತೀನಿ.
ಒಂದ್ ನಿಮಿಷ ಕೊಡಿ. ಈಗ ಸರ್, ಒಂದ್ ನಿಮಿಷ ಕೊಡಿ.
ನನ್ನ ನನ್ನ ಇದು
ಈಗ ಸರ್, ನಿನ್ನೆ ಪ್ರೆಸ್ ಮೀಟಿಂಗ್ ಮಾಡುವಾಗಲೇ ಅಲ್ಲಲ್ಲ, ಒಂದ್ ನಿಮಿಷ.
ತಡ್ರಿ, ಎಲ್ಲರೂ ಮಾತಾಡ್ಬೇಡ್ರಿ.
ಈಗ ಅಲ್ಲ, ಡಿ ಸಿ ನಿನ್ನೆ ಅಲ್ಲ, ಒಂದ್ ನಿಮಿಷ, ಅಲ್ಲಲ್ಲ, ನಿನ್ನೆ ಜಿಲ್ಲಾ ಮಂತ್ರಿಗಳು ಕರೆ ಮಾಡಿದ್ರು ನಿಜ. ನಾನು ಮಂತ್ರಿಗಳಿಗೆ ಏನ್ ಹೇಳಿದೆ ನೋಡಿ ಸರ್, ನಿಮ್ಮ ನೀವು ಸರ್ಕಾರ ಪ್ರತಿ ಜಿಲ್ಲಾ ಮಂತ್ರಿಗಳು, ನಿಮ್ಮ ಕೆಲಸ ಸರ್ಕಾರ ನೀವು ಮಾಡಿ. ಅಲ್ಲ, ಒಂದ್ ನಿಮಿಷ, ಲಾಸ್ಟ್ ಟೈಮ್ ಭದ್ರಾ ಇದ್ರ ಬಗ್ಗೆ ನೀವು ಕರೆದ ನಮ್ಮನ್ನ ನಾವೆಲ್ಲ ಒಪ್ಕೊಂಡು ಹೋದ್ವಿ, ರಸ್ತೆ ತಡೆ ಚಳವಳಿ ಮಾಡಲಿಲ್ಲ. ಇವತ್ತು ಪ್ರೆಸ್ ಮೀಟ್ ಮಾಡಿದ್ವಿ ಸ್ಟಾರ್ಟಿಂಗ್ ಬಂದಾಗ, ಹೌದ್ರ?
ನೀವು ಸ್ಟಾರ್ಟಿಂಗ್ ಬಂದಾಗ.
ಆ ರೀತಿ ನಾವು ಮತ್ತೆ ಧರಣಿ ವಾಪಸ್ ಬರಕ್ಕಲ್ಲ, ನಾವು ಹೋರಾಟ ನಾವು ಮಾಡೇ ಮಾಡ್ತೀವಿ. ಇವತ್ತು ರಸ್ತೆ ತಡೆ ಇಪ್ಪತ್ತೆಂಟಕ್ಕೆ ಬಂದ್ ಮಾಡ್ತೀವಿ. ನೀವು ಜಿಲ್ಲಾ ಮಂತ್ರಿಗಳಾಗಿ ಅಲ್ಲಿ ಸರ್ಕಾರದ ಏನ್ ಬೇಕು ಅದು ಮಾಡಿ ಅಂತ ನಾವು ಹೇಳಿ ಇಲ್ಲ ಅಂತಲ್ಲ. ನೋಡ್ರಿ, ಈಗ ನಾಳೆ ಏಳನೇ ತಾರೀಕು ನೀರು ಬಿಡಬೇಕು, ನಾಳೆ ಮಾಡ್ತಾರೆ. ಕೆಲಸ ನಿಂತಿರೋದು ಮುಖ್ಯ ಇದಾಗ್ತದೆ. ಆ ತಡೆಗೋಡೆ ಕಟ್ಬೇಕು. ನೀವು ಸ್ಪಾಟಿಗೆ ಹೋಗ್ರಿ, ಕಣ್ಣಾರಿ ದೃಶ್ಯ ಗೊತ್ತಾಗುತ್ತೆ. ಕಾಯಿ ನೀರು ಸಿಗದೆ ಚಿಗುರು ಬಿಡ್ತಾರೆ, ನ್ಯಾಚುರಲ್ ಅದು. ಈ ಮರ ಕಡದೆ ಮತ್ತೆ ಚಿಗುರು ಹೊಡೆಯುತ್ತೆ, ಆದ್ರೆ ಚಿಗುರಲ್ಲ ಅದು ಬಂಡೆ ಬಂಡೆ ಸೀಟ್ ಬಿಡ್ತಾರೆ. ಹಾಗಾಗಿ ನಾವೇ ಮಂತ್ರಿಗಳು ಅವ್ರ ಕೆಲಸ ಅವ್ರು ಮಾಡಿ, ನಾವು ರೈತರು, ನಾವು ಪಕ್ಷದ ಮುಖಂಡರಾಗಿ, ಮಾಜಿ ಸಚಿವರಾಗಿ, ಮಾಜಿ ಶಾಸಕರಾಗಿ ಯಾರು ಬಂದಿಲ್ಲ. ನಾವು ರೈತ ಪ್ರತಿನಿಧಿಗಳಾಗಿ ಬಂದೀವಿ. ಪ್ರಚಾರಕ್ಕೋಸ್ಕರ ಅಲ್ಲ, ಮತ್ತೊಂದಲ್ಲ, ಮಂತ್ರಿಗಳು ಹೋರಾಟ ಮಾಡೇ ಮಾಡ್ತೀವಿ. ಅವ್ರ ಕೆಲಸ ಅವ್ರು ಮಾಡಿ,
ಅಣ್ಣ, ಅವ್ರ ಕೆಲಸ ಮಾಡೋದ್ಬಿಟ್ಟು ನಾವೊಂದು ಬನ್ಸ ಕೇಳ್ಯಾರ ಅವರು.
ಅವ್ರ ಕೆಲಸ ಅವ್ರು ಮಾಡಿ, ಸರ್ಕಾರ ನಮ್ ಕೆಲಸ ನಾವು ಮಾಡೋಣ. ಈ ಧರಣಿ ವಾಪಸ್ ತಗೋಬೋದಾ?